ತನುಶ್ರೀ, ಹದಿನೈದರ ಮಗ್ಗಿ ಹೇಳು.
ಹಾಂ, ಹದಿನೈದು ಒಂದು ಹದಿನೈದು, ಹದಿನೈದು ಎರಡು ಮೂವತ್ತು, ಹದಿನೈದು ಮೂರು ನಲ್ವತ್ತೈದು, ಹದಿನೈದು ನಾಲ್ಕು ಅರವತ್ತು, ಹದಿನೈದು ಐದು ಎಪ್ಪತ್ತೈದು, ಹದಿನೈದು ಹದಿನೈದು ಆರು ಎಪ್ಪತ್ತೈದು, ಏ ತೊಂಬತ್ತು, ಹದಿನೈದು ಏಳು ಒಂದೂರ ಐದು, ಹದಿನೈದು ಏಳು
ಒಂದೂರ ಐದು ಆತು. ಹದಿನೈದು ಎಂಟ್ಲೆ?
ಹದಿನೈದು ಎಂಟು ಒಂದೂರ ಇಪ್ಪತ್ತು,
ಹದಿನೈದು ಒಂಬತ್ಲೆ?
ಒಂದೂರ ಮೂವತ್ತೈದು,
ಹದಿನೈದು ಒಂಬತ್ಲೆ ಅನ್ನು, ಅದನ್ನ ನಾನು ಹೇಳಿ.
ಹದಿನೈದು ಒಂಬತ್ತಲೇ ಒಂದೂರ ಮೂವತ್ತೈದು, ಹದಿನೈದು ಹತ್ತು ಒಂದೂರ ಐವತ್ತು.
ಹ್ಞೂ, ನೋಡಕ್ಕಿ ನನಗೆ ಬಿಟ್ಟ ಹೇಳಕ್ಕಲ್ಲ ಅರ್ಧ. ಹಿಂಗೆ ಬರ್ತಾವ ಇಪ್ಪತ್ತು ಸಲ. ನೀನು ಇವನ ಯಾರೋನ ನೀನು ಹದಿಮೂರು ಕಲ್ಕೊಂಬರ್ಬೇಕು ನಾಳೆ.
ಅಜಯ್.
ನೀನು ನೀನು ಅಷ್ಟು ಹದಿಮೂರದ್ದು ಹನ್ನೆರಡರ ಬರ್ತಾವ ಪರ್ಫೆಕ್ಟ. ಹಾಂ, ಶ್ರೇಯಾ ಹತ್ತೊಂಬತ್ತರದ್ದು ದಿನ ಒಂದು ಕಲ್ಕೊಂಬರ್ರಿ, ನಡೀತೈತಿ.
ದಿನ ಒಂದ್ ಸಾಲಕ್ಕ
ಏನು ಮಾಡತ್ತೀಯೋ?
ಬುಕ್ ಕೊಟ್ಟಾನಂತಕ್ಕ ಸಯ.
ಹ್ಞೂ, ಶ್ರಾವಣಿನ ಅಭ್ಯಾಸ ಮಾಡ್ತಾ ಇಲ್ಲ ಮನ್ಯಾಗ?
ಮತ್ತ
ಅಲ್ಲ, ಮರ್ತೋಗಿ ಲೆಕ್ಕ ಅಂತ ಅಂದ್ರೆ ಹ್ಞೂ ಮರ್ತೋಗೇನಿ ಅಂತ. ಏನದು ಬಂಗೋಡಿ ಫಿಶ್ ತಿಂತೀಯ ನೀನು? ಇಷ್ಟನಾ? ನಿನ್ನಂಗ ಇರ್ತಾವದಿಲ್ಲ? ಅದೇ ತಿಂತಾಳು.
ಎಲ್ಲ ತಿಂತೇನೆ.
ಏನ್ ಎಲ್ಲ ತಿಂತಿ? ಏನೇನ್ ತಿಂತಿ?
ಮೀನ ಮತ್ತ ಹೊಟ್ಟೆಗಿಂದ ಹೊಟ್ಟೆಗಿಂದ ಮತ್ತ
ಹೊಟ್ಟೆಗಿಂದ ಏನ? ಹೊಟ್ಟೆಗಿಂದ ಏನ?
ಹೊಟ್ಯಾಗಿಂದ ಏನ್ ತಿಂತೀಯ?
ಲಾಲಿಪಾಪ.
ಹ,
ಯಾವ್ದ ಹೊಟ್ಯಾಗಿಂದ ಏನ್ ತಿಂತೀಯ?
ಮೀನದ ಹೊಟ್ಟೆಗಿಂದ ಏನ್ ತಿಂತಿ?
ಬೀಜ.
ಚಿಕನ್ನಿಂದ ಹೊಟ್ಟೆಗಿಂದ.
ಚಿಕನ್ ಮಟನ್ ತಿನ್ರತೈತಿ ಅದ.
ಏನ್ ತಿಂತಿ?
ಅಕ್ಕ ಮೀನಕ್ಕ ಮತ್ತ ಚಿಕನ ಮಟನ ಲಾಲಿಪಾಪ.
ಹಾ ಹಾ, ಅಷ್ಟ, ಮತ್ತೇನ್ ತಿನ್ನಂಗಿಲ್ಲ? ಏಡಿ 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 ತಿಂತಿ? ನಿಂಗೆ ಇಷ್ಟನಾ? ನೀ ತಿಂತಿ? ಶ್ರೇಯಾ ತಿಂತಾ? ನೀನ ನೀನು ನೀನು ಚೆನ್ನಾಗಿರ್ತತ ಅದು?
ನಾ ತಿಂತೀನಿ. ಹಾ ಅಕ್ಕ.
ಚಲೋ ಇರ್ತೈತಿ.
ಚಲೋ ಇರ್ತೈತಕ್ಕ.
ಇಲ್ಲಕ್ಕ.
ಮತ್ತೇನು ಚಲೋ ಇರ್ತೈತಿ? ಏಡಿ ಅಷ್ಟು ಚಲೋ ಇರ್ತೈತಿ.
ಪಲ್ಯ ಸಾರು.
ಅದ್ರ ಒಳಗ ತಿನ್ನಾಕ ಚಲೋ ಇರ್ತೈತ.
ಹಾಂ, ನಾನಂತೂ ಯಾವಾಗೂ ತಿಂದಿಲ್ಲಪ್ಪ, ನಂಗೆ ತಿಂದು ರೂಢಿ ಇಲ್ಲ. ನೀ ತಿಂತೀಯಲ್ಲ?
ಹಾಕ
ಹಾಂ,
ತಿಂತಾಳ.
ನಂಗೆ ಗೊತ್ತೈತೆ ಎಲ್ಲ ತಿಂತಾಳೆ ಆಕಿ. ಮತ್ತೆ ಎಷ್ಟು ತಿಂದ್ರೆ ಹಂಗ ಇದಿಲ್ಲ, ಮತ್ತೆ ಕಡ್ಡಿ ಒಂಚೂರು ದಪ್ಪನೂ ಆಗಿಲ್ಲ. ಏನಾತ?
ಏನಿಲ್ಲ.
ಆ ಏನಿಲ್ಲಕ್ಕ, ಆಕೆಲ್ಲ ತಿಂತಾಳಕ್ಕ.
ಏನು? ಯಾರ
ಶ್ರಾವಣಿ.
ಕುರಿ.
ಎಲ್ಲ ತಿಂತಾಳೆ ಆಕಿ, ನೋಡಿದ್ರೆ ಗೊತ್ತಾಕೈತಿ. ಮತ್ತು ಅವ್ರು ವಾರ ವಾರ ದೊಡ್ಡಪ್ಪರ ಮನೆಗೆ ಹೋಗ್ತಾಳಲ್ಲ ಮತ್ತೆ ಚಿಕನ್ ತಿನ್ನಕ.
ಅವರಪ್ಪ ಐವತ್ತು ತರ್ತಾಳ.
ಹ್ಮ್ ಅಭ್ಯಾಸ ಮಾಡ್ರಿ ಎಲ್ಲರೂ. ಹ್ಮ್ ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್ ಬಾಯ್ ಆದ್ಯ, ಬಾಯ್ ಎಲ್ಲರಿಗೂ.